ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಎಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ಏನೇನು ಅವಕಾಶಗಳಿದೆ ಅಂತ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ನಾನು ನಿನ್ನೆ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, yes okay, in case here twenty two thousand four hundred ಲೆವೆಲ್ಗೆ ಒಂದು ಮಾರ್ಕ್ ಮಾಡಿದ್ವಿ. ಯಾವ ರೀತಿ ಮಾರ್ಕ್ ಮಾಡಿದ್ವಿ ಅಂದ್ರೆ, sir this one was a mark. Okay, ಈ ರೀತಿ ಮಾರ್ಕ್ ಮಾಡಿದ್ವಿ. ಇನ್ ಕೇಸ್ ಏನಾದ್ರೂ ಕೆಳಗಡೆ ಆದ್ರೆ ಪೊಸಿಷನ್ ಸೈಜಿಂಗ್ ಕಡಿಮೆ ಮಾಡ್ಬೋದು, ಬಟ್ ಈ ಕಡೆ ಜಾಸ್ತಿ ಅಂತ ವಿಚಾರ ಮಾಡಿದ್ವಿ, because market ಇಲ್ಲಿ ಚೆನ್ನಾಗಿರೋ ಸಪೋರ್ಟ್ ನಲ್ಲಿ ಇದ್ದಾನೆ. So anyway, end of the day market twenty two four hundred break down ಆದ್ಮೇಲೆ around twenty two two forty ವರೆಗೂ ಹೋಗಿ ಇಲ್ಲಿ ನಿಂತ್ಕೊಂಡು ಬಿಟ್ಟಿದ್ದಾನೆ. ಓಕೆ, ಈ ಕಡೆ ಪೊಸಿಷನ್ಸ್ ಮಾಡಿದ್ರು ಕೂಡ ನೀವು ದುಡ್ಡು ಮಾಡಿದ್ರಿ ಅಂತ ಕೊಂಡಿದ್ದೀನಿ. ಬಟ್ ನನ್ನ main intention of work was Bank Nifty sir. Bank ನಿಫ್ಟಿನಲ್ಲಿ ನಿಮ್ಗೆ ಏನು ಪೊಸಿಷನ್ಸ್ ಹೇಳಿದ್ದೆ ಅಂದ್ರೆ, see forty eight thousand seven hundred level. ನಿನ್ನೆ ಹೋಗಿ ನೋಡ್ಕೊಳ್ಳಿ ಸರ್, ನಾನು ನಿನ್ನೆ ಲೆವೆಲ್ ಹೇಳಿದ್ದೆ ಯಾವ್ದಪ್ಪ ಅಂದ್ರೆ forty eight thousand eight hundred ಅಥವಾ ಎ ಸೆವೆನ್ ಹಂಡ್ರೆಡ್ ಲೆವೆಲ್ ಏನಾದ್ರು ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ನಿಮಗೊಂದು ರ್ಯಾಲಿ ಸಿಗುತ್ತೆ till forty eight thousand five hundred ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಕ್ಲೋಸ್ ಆಗಿರೋದು forty eight thousand two seventy five level. So ಇದಂತೂ ಚೆನ್ನಾಗಿ ವರ್ಕೌಟ್ ಆಗಿದೆ. Next go to the Fin Nifty. Fin Nifty ಒಳಗೆ ಡಿಸ್ಕಷನ್ ಮಾಡಿದ್ವಿ ಸಿಯರ್, ಇದನ್ನು ಕೂಡ ಈಸಿಯಾಗಿ ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ twenty one thousand seven hundred level in case market break down ಆದ್ರೆ twenty one six hundred level ನ ಆರಾಮಾಗಿ ಟ್ರೇಡ್ ಮಾಡಬಹುದು ಅಂತ ಡಿಸ್ಕಷನ್ ಮಾಡಿದ್ವಿ. ಇದ್ರ ಒಳಗೂ ಕೂಡ ನೀಟಾಗಿ ನೀವು ದುಡ್ಡು ಮಾಡಿದ್ದೇನೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಇಲ್ಲಿ ಒಂದೊಂದು ಪಾಯಿಂಟ್ ಏನಾಯ್ತು ಅಂದ್ರೆ ಕರೆಕ್ಟ್ ಆಗಿ ಅನಾಲಿಸಿಸ್ ಅಂತೂ ಮಾಡ್ತಾ ಇದ್ವಿ. ಸೊ ಎನಿವೇ ನೆಕ್ಸ್ಟ್ ಡೇ ಅಂದ್ರೆ ನಾಳೆ ಬುಧವಾರ ದಿನ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. ನಾವು come back to the day candle. Day angle ಪ್ರಕಾರ ನೋಡಿದರೆ ನಮಗೇನ್ ಕಾಣುತ್ತೆ ಅಂದ್ರೆ, yes we have a three black crows in the row. ಅಂದ್ರೆ ಏನಾಗುತ್ತೆ, ಕಂಟಿನ್ಯೂಸ್ಲಿ ಮೂರು ರೆಡ್ ಕ್ಯಾಂಡಲ್ಸ್ ಇದೆ. ಸೊ ಮಾರ್ಕೆಟ್ ಇನ್ನು ಕೆಳಗಡೆ ಹೋಗಬಹುದಾ ಅಥವಾ ರೀಟೆಸ್ಟ್ ಮಾಡಿ ಆಮೇಲೆ ಕೆಳಗಡೆ ಹೋಗ್ಬೋದಾ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಸೊ ರೈಟ್ ನಾವು ಮಾರ್ಕೆಟ್ ನಿಂತಿರುವುದು ಇಂಪಾರ್ಟೆಂಟ್ ಸಪೋರ್ಟ್ ನಲ್ಲಿ ಇದೆ. ಅದ್ರ ಜೊತೆ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿ. ಸೊ ಮೂವಿಂಗ್ ಎವರೇಜ್ ಪ್ರಕಾರ fifty day moving average twenty two thousand three hundred level, ಅದನ್ನ ಮಾರ್ಕೆಟ್ ಇವತ್ತು ಟಚ್ ಮಾಡಿ ಅದರ ಮೇಲ್ಗಡೆ ಕ್ಲೋಸ್ ಕೊಡ್ಲಿಕ್ಕೆ ಟ್ರೈ ಮಾಡಿದಾನೆ. And twenty two four forty three ಅಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಇಲ್ಲಿ fifty and twenty day moving average ಸಮೀಪ ಇರೋದ್ರಿಂದ ಹೈಯೆಸ್ಟ್ ಚಾನ್ಸ್ ನೋಡ್ಕೊಳ್ಳಿ ಸರ್. ಇಲ್ಲಿ ಟ್ವೆಂಟಿ ಫಿಫ್ಟಿ ಅಥವಾ ನಡುವೆ ನಡುವೆ ಇದ್ದಾಗ ಮಾರ್ಕೆಟ್ ಟೈಮ್ ಪಾಸ್ ಮಾಡಿ ಮೇಲ್ಗಡೆ ತಗೊಂಡು ಹೋಗಿದ್ದೇ ಉದಾಹರಣೆ ಇದೆ. ಈಗ ಯಾಕೆ ತಗೊಂಡು ಹೋಗಬಾರ್ದು ಕ್ವೆಶನ್ ಮಾಡಬಹುದು ನೀವು ಇಲ್ಲಿ. ಸೊ ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಕೊಳ್ಳಿ. ಆಮೇಲೆ ಒನ್ ಅವರ್ಗೆ ಬರ್ತೀರಿ. ಒನ್ ಅವರ್ ಬಂದ ಮೇಲೆ ನಾವು ಇಂಪಾರ್ಟೆಂಟ್ ಸಪೋರ್ಟ್ ವರ್ಸಸ್ ಮಾರ್ಕ್ ಮಾಡ್ಬೇಕಲ್ಲ ನಿಂತಿರೋ ಲೆವೆಲ್ಗಳೆಲ್ಲ. Let's do it this one. ಈಗ ಕರೆಕ್ಟ್ ಆಗಿ ನೀವೆಲ್ಲ ಡ್ರಾ ಮಾಡಿದಿರಿ, ಏನೇನಿದೆ ಸಿಯರ್ ಈ ಲೆವೆಲ್ ಸರ್, ಈ ಡ್ರಾ ಮಾಡಿರೋ ಹಾರಿಜೆಂಟಲ್ ಲೈನ್ is important. ಈ ಲೆವೆಲ್ ಯಾಕೆ ಇಂಪಾರ್ಟೆಂಟ್ ಅಂತ ತಿಳ್ಕೊಳ್ಳಿ ಸರ್. ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗಿತ್ತು, ವಾಚ್ it here. ಇದನ್ನ ಬ್ರೇಕ್ಔಟ್ ಮಾಡಿದ್ಮೇಲೆ ಹೋಲ್ಡ್ ಮಾಡ್ತಾ ಇದ್ದ, ಬ್ರೇಕ್ ಡೌನ್ ಮಾಡಿದ್ಮೇಲೆ ಕೆಳಗಡೆ ಹೋಲ್ಡ್ ಮಾಡ್ತಾ ಇದ್ದ, ಸಪೋರ್ಟ್ ಆಗಿ ಹೋಲ್ಡ್ ಮಾಡಿದಾನೆ. ಓಕೆ, ಇಲ್ಲಿ ಕೂಡ ನೋಡ್ಕೊಳ್ರಿ, ಗ್ಯಾಪ್ ಡೌನ್ ಮಾಡಿದಾನೆ, ಇಲ್ಲಿ ರಿಜೆಕ್ಷನ್ ಮಾಡಿದಾನೆ, ಈಗ ಸಪೋರ್ಟ್ ಆಗಿ ಟ್ರೀಟ್ ಮಾಡಿದ್ದ ಇತ್ತೀಚೆಗೆ, ಓಕೆ ಏಪ್ರಿಲ್ ಒಳಗಡೆ. ಸೊ ಈಗ ಕೂಡ ಮಾರ್ಕೆಟ್ ಇದನ್ನ ಸಪೋರ್ಟ್ ತರ ಕೆಲಸ ಮಾಡ್ತದೆ. ಇದು ಯಾವ್ದು ಲೆವೆಲ್ ಅಪ್ಪ ಅಂದ್ರೆ exactly twenty two thousand two hundred and forty level.
ಓಕೆ, ನಾಳೆ ಮಾರ್ಕೆಟ್ ಕೆಳಗಡೆ ಹೋಗ್ತದಪ್ಪ ಅಂತ ಕನ್ಫರ್ಮ್ ಇದ್ರೆ ಏನ್ ಮಾಡ್ಬೇಕು ನೀವು? Trade twenty two thousand two forty ಕೆಳಗಡೆ ಓಕೆ ಹೋದರೆ, ಲೋವರ್ ಹೈ ಮಾಡಿದರೆ ಅಥವಾ ಏನಾದ್ರು ಇನ್ಸೈಡರ್ ಕ್ಯಾಂಡಲ್ ಮಾಡಿದ್ರೆ ನಿಮ್ಮ ಫಸ್ಟ್ ಟಾರ್ಗೆಟ್ ಅಂತೂ ಓಪನ್ ಇದೆ. ಅದು ಯಾವ್ದಪ್ಪ ಅಂತ twenty two one hundred level. Okay, next level round number ಇದೆ ಟ್ವೆಂಟಿ ಟೂ ತೌಸಂಡ್ ಲೆವೆಲ್. ಈ ರೀತಿ ಈಸಿಲಿ ಥಿಂಕ್ ಮಾಡಿದ್ರೆ ಒನ್ ಅವರ್ ನಲ್ಲಿ. Okay, coming back to the small time frame here, thirty minutes ಬರೋಣ. ಸೊ ಥರ್ಟಿ ನಿಮಿಷಕ್ಕಿಂತ ಇನ್ನೂ ಸ್ವಲ್ಪ ಕೆಳಗಡೆ ಬಂದ್ರೆ ಈಸಿ ಆಗ್ಬೋದು. Let's see this one. Okay, thirty minutes ಅಂದ್ರೆ ಹದಿನೈದು ನಿಮಿಷ ಸ್ವಿಚ್ ಮಾಡೋಣ. ಸೊ ಹದಿನೈದು ನಿಮಿಷ ಸ್ವಿಚ್ ಮಾಡಿದೆ. ಓಕೆ, ಮೇಜರ್ ಸಪೋರ್ಟ್ ಅಂತೂ ಇದು ನೀವು ಆಲ್ರೆಡಿ ಇದು ಕಲರ್ ಶೇಡೆಡ್ ಕಾಣ್ತಾ ಇದೆ. ಸೊ ಮಾರ್ಕೆಟ್ ನಿಂತಿರೋ ಲೆವೆಲ್ ಕೂಡ ಬೆಸ್ಟ್ ಸಪೋರ್ಟ್ ಇದೆ. ಸೊ ಮಾರ್ಕೆಟ್ ನಲ್ಲಿ ಇವತ್ತು ಎಲೆಕ್ಷನ್ ಫೇಸ್ ಮುಗಿಯೋದ್ರಿಂದ ನಾಳೆ ಏನಾದ್ರೂ ಚೇಂಜಸ್ ಆಗಬಹುದು ಅನ್ನೋ ಒಂದು ವಿಚಾರ ಇದ್ರೆ ಮಾರ್ಕೆಟ್ ನಿಮಗೆ ಸ್ಮೂತ್ ಆಗಿ ಗ್ಯಾಪ್ ಅಪ್ ತೋರಿಸ್ಕೊಂಡ್ಬಿಟ್ಟು ಇಲ್ಲಿ ಈಸಿಲಿ ಹೋಗ್ಬೋದು till twenty two five hundred. ಇದು ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ. ಓಕೆ, ರೌಂಡ್ ನಂಬರ್ ಸೈಕಾಲಜಿ ಪ್ರಕಾರ ಮಾರ್ಕೆಟ್ ಏನ್ ಮಾಡ್ತಾರೆ, ಟ್ವೆಂಟಿ ಟು ಫೈವ್ ಹಂಡ್ರೆಡ್ ವರೆಗೂ ಅಟ್ರಾಕ್ಷನ್ ಮಾಡಬಹುದು ಅನ್ನೋ ಚಾನ್ಸ್ ಇದೆ. ಸೊ ಅದಕ್ಕೋಸ್ಕರ ರೆಸಿಕ್ಷನ್ ಅಥವಾ ರೆಸಿಸ್ಟೆನ್ಸ್ ನ ಎಳೆದಿಟ್ಕೊಂಡಿದ್ದೀನಿ. ಟ್ವೆಂಟಿ ಟು ಫೈವ್ ಥರ್ಟಿ ಆಸ್ಪಾಸ್ಗೆ ಮಾರ್ಕೆಟ್ ಬರಬಹುದು ಅನ್ನೋದು ಒಂದು ಪಾಯಿಂಟ್. ಇನ್ನೊಂದು ಆಂಗಲ್ ಏನ್ ಮಾಡ್ತೀನಿ ನಾನು, ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಓಕೆ, ಇನ್ ಕೇಸ್ ಫ್ಯೂಚರ್ ನಲ್ಲಿ ನಾಳೆ ಏನೇನಾಗ್ಬೋದು ಅನ್ಲಿಕ್ಕೆ ಗ್ಯಾಪ್ ಅಪ್ ಓಪನ್ ಮಾಡ್ದ ಅಂತ ತಿಳ್ಕೊಳ್ಳೋಣ. ನಾನು twenty two thousand four hundred ಆಸ್ಪಾಸ್ ಓಪನ್ ಮಾಡಿದ್ದೇನೆ. Immediately we are facing the rejection here. ಒಂದಲ್ಲ ಎರಡು ಸರ್. ಯಾಕೆ ಎರಡು? ಸೊ ಮಾರ್ಕೆಟ್ ಇವತ್ತು ಬ್ರೇಕ್ ಡೌನ್ ಮಾಡಿರೋ ಲೆವೆಲ್ ಕೂಡ ಅಲ್ಲೇ ಇದೆ sir. So twenty two thousand four twenty ಅಥವಾ ಫೋರ್ ಥರ್ಟಿ ಮೇಲ್ಗಡೆ ಮಾರ್ಕೆಟ್ ಹೈಯರ್ ಲೋ ಮಾಡಿದ್ರೆ ನೀವು ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಅನ್ನ ಈಸಿಲಿ ಕಾಣ್ತೀರಿ. ಓಕೆ, ಗ್ಯಾಪ್ ಅಪ್ ಓಪನ್ ಆದ್ರೆ, ಇಲ್ಲ ಮಾರ್ಕೆಟ್ ನಮಗೆ ಫ್ಲಾಟ್ ಆಗಿ ಓಪನ್ ಆಗಲಿ ಕೂಡ ಆವಾಗ ಸ್ಲೋಲಿ ಹೋಗಿ ಇಲ್ಲಿ ಟೈಮ್ ಪಾಸ್ ಕೂಡ ಮಾಡಬಹುದು ಒಂದು ದಿನ ಬುಧವಾರ. ಓಕೆ, ಇಲ್ಲ ಮಾರ್ಕೆಟ್ ಇನ್ನೊಂದು ಏನ್ ಮಾಡಬಹುದಪ್ಪ ಅಂದ್ರೆ ಇದೇ ಝೋನ್ ಅಲ್ಲಿ opening twenty two three hundred thirty, twenty two thousand two forty ಇದ್ರ ಒಳಗಡೆನೆ ಇದ್ರೆ ಆದಷ್ಟು ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ತೀರಿ. ಸ್ಟ್ರಾಡಲ್ ಸ್ಟ್ರಾಂಗಲ್ ಗಳನ್ನೇ ಮಾಡ್ತೀರಿ. ಸ್ಟ್ರಾಂಗಲ್ ಅಂದ್ರೆ ಏನು? ಔಟ್ ಆಫ್ the money ಕಾಲ್ಗಳನ್ನ ಮತ್ತೆ ಪುಟ್ಗಳನ್ನ ಸೆಲ್ ಮಾಡೋದು. ಓಕೆ, ಇನ್ ಕೇಸ್ ಒಂದ್ ಸೈಡ್ ಎಲ್ಲಾದ್ರೂ ಬ್ರೇಕ್ ಆದ್ರೆ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ ಶಕ್ತರಾಗಿರ್ಬೇಕು. ಸೊ ಇನ್ ಕೇಸ್ ಮಾರ್ಕೆಟ್ ಇದರ ಕೆಳಗಡೆ ಹೋದ್ರೆ ಈಸಿ ಸೆಟಪ್ ಅಂತ ಕಾಣ್ತದೆ, because major support ಇದೆ ಹೈಯರ್ ಟೈಮ್ ಫ್ರೇಮ್ ನಲ್ಲಿ, that is twenty two two forty level. So in case ಮೇಲ್ಗಡೆ ಹೋಗ್ತಾ ಅಂದ್ರೆ ಇಲ್ಲಿ ಸ್ವಲ್ಪ ಪೊಸಿಷನ್ ಏನಾಗ್ತಲ್ಲ ಸ್ವಲ್ಪ ಕಡಿಮೆ ಮಾಡ್ಬೇಕಂದ್ರೆ ಕಾಲ್ ಬೈಯಿಂಗ್ ಮಾಡ್ತಿರಲ್ಲ, ಅವಾಗ ಪೊಸಿಷನ್ಸ್ಗಳು ಅಂದ್ರೆ ಐದ್ನೂರು ಮಾಡೋರು ಇನ್ನೂರ ಐವತ್ತು ಮಾಡ್ಬೇಕು. ಯಾಕೆ reason sir? Market is in the down fall. ಆ ಮೇಲ್ಗಡೆ ಹೋಗ್ಬೇಕಾದ್ರೆ ಪ್ರತಿ ಸಲ ಸೆಲ್ಲರ್ಸ್ ಅಟ್ಯಾಕ್ ಮಾಡ್ತಾರೆ. Which is the best level to buy sir? Twenty two thousand four hundred and thirty level. ಇಲ್ಲಿ ಏನಾಗುತ್ತೆ ಅಂದ್ರೆ ಮಲ್ಟಿಪಲ್ ಟ್ರೆಂಡ್ ಲೈನ್ಗಳು ಕೂಡ ಬ್ರೀಚ್ ಆಗ್ತದೆ. ಆಮೇಲೆ ಈ ಅರ್ಲಿಯರ್ ರೆಸಿಸ್ಟೆನ್ಸ್ ಕೂಡ ಬ್ರೇಕ್ ಆಗ್ತದೆ. ಆಮೇಲೆ ಹೈಯರ್ ಲೋ ಮಾಡಿದ್ರೆ ನಿಮ್ಮ target twenty two five twenty ವರೆಗೂ ಹೋಗ್ತದೆ. Easy setup. Okay, ಇಲ್ಲಿ ಆದಷ್ಟು ಏನ್ ಮಾಡ್ತೀರಿ ಅಂದ್ರೆ ಆಪ್ಷನ್ ಸೆಲ್ಲಿಂಗ್ ಕೆಲಸಗಳು ಮಾಡ್ತೀರಿ. ಈ ಕೆಳಗಡೆ ಆದ್ರೆ ಸೆಲ್ಲಿಂಗ್ ಬೈಯಿಂಗ್ ಮಾಡ್ತೀರಿ. ಓಕೆ, ಅಂದ್ರೆ ಅಪ್ಪುಟ್ ಬೈಯಿಂಗ್ ಮಾಡ್ತೀರಿ ಈ ಕಡೆ. Okay, which is the best level ಅಂದು ಇದು ಇದು. Okay, other than this one market ನಲ್ಲಿ ಈಸಿ ಸೆಟಪ್ಸ್ ಗಳು ಇಲ್ಲ. ಓಕೆ, ಗ್ಯಾಪ್ ಡೌನ್ ಓಪನ್ ಆದ ಅಂತ ತಿಳ್ಕೊಂಡ್ರೆ then easy setup ಆಗುತ್ತೆ. ಮಾರ್ಕೆಟ್ ನಲ್ಲಿ ಮೇಲ್ಗಡೆ ಬರ್ಲಿಕ್ಕೆ ಬಿಡ್ರಿ. ಓಕೆ, ಇಲ್ಲಿ ಏನಾದ್ರು ಪ್ಯಾಟರ್ನ್ ಸಿಗ್ತಾ ಇದ್ರೆ ಸೆಲ್ಲಿಂಗ್ ಮಾಡಿ, ಆಮೇಲೆ next twenty two one hundred twenty two thousand market open ಆಗುತ್ತೆ.
Next go to option chain. Option chain ನೋಡಿದ್ರೆ ಏನು ಗೊತ್ತಾಗುತ್ತೆ? Mainly we have a good support at twenty two thousand three hundred level ಸದ್ಯದ ಮಟ್ಟಿಗೆ ನಿಂತಿದ್ದ ಪ್ರಕಾರ. ಓಕೆ, ಸಪೋರ್ಟ್ ಒಂದು ಚೆನ್ನಾಗಿದೆ. ಬಟ್ ಕಾಲ್ ಕಡೆ ಕೂಡ ಎಕ್ಸಾಕ್ಟ್ಲಿ ಅಲ್ಲೇ ಫೋರ್ಟಿ ತ್ರೀ ಇದೆ. ಇಬ್ರು ಟಕ್ಕರ್ಗೆ ಟಕ್ಕರ್ ಫೈಟ್ ಇದೆ. ನಮಗೇನ್ ಗೊತ್ತಾಗಬೇಕು, ಮೇಲೆಗಡೆ ಹೋಗ್ತಾನ ಕೆಳಗಡೆ ಹೋಗ್ತಾನ. ಕೆಳಗಡೆ ಹೋಗ್ತಾ ಅಂದ್ರೆ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ twenty two forty break down ಆಗ್ಬೇಕಾ? ಆವಾಗ ಓ ಐ ಡೇಟಾನಲ್ಲಿ twenty two three hundred put ಲೆವೆಲ್ಗಳು ಅಂದ್ರೆ ನಲವತ್ಮೂರು ಇದ್ದು ಇಪ್ಪತ್ಮೂರು ಮೂವತ್ತು ಅಂತ ಕಡಿಮೆ ಆಗ್ತಾ ಇದ್ರೆ, ಈ ಕಡೆ ಕಾಲ್ ರೇಟಿಂಗ್ ಜಾಸ್ತಿ ಆಗ್ತಾ ಇದ್ರೆ ತಿಳ್ಕೊಬೇಕು ಸರ್, ಮಾರ್ಕೆಟ್ ಕೆಳಗಡೆ ಹೋಗುತ್ತೆ. ಓಕೆ, ಟೆಕ್ನಿಕಲ್ ಚಾರ್ಟ್ ಪ್ರಕಾರ. ಈಗ ಮೇಲ್ಗಡೆ twenty two thousand four hundred ಅಂತ ಮಾತಾಡಿದೆ. ಸೊ ಅಲ್ಲಿ ಹೈಯೆಸ್ಟ್ ಓ I rating ಇದೆ, ಕಾಣ್ತಾ ಇದೆ ನಿಮಗೆ. ಓಕೆ, ಐವತ್ತೈದು ಲಕ್ಷ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಎರಡು, ಒಂದು ಟ್ರೆಂಡ್ ಲೈನ್ ಮತ್ತು support resistance line, horizontal line rejection ಕೂಡ ಇದೆ. ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಅಂತೂ ಈಸಿ ಸೆಟಪ್ ಇದೆ ಗುರುವಾರ ಎಕ್ಸ್ಪೈರಿ ಮಾಡ್ಲಿಕ್ಕೆ. ಓಕೆ, ಈ ರೀತಿ ಥಿಂಕ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಸಡ್ವೇನೆ ಉಳಿತಾನ ಅಂದ್ರೆ this highest possibility twenty two four hundred ಇಂದ ಹಿಡಿದು twenty two thousand two hundred level broader range ತಗೋಣ, broader range. Okay, out of the ಒಳಗೆ ಹೈಯೆಸ್ಟ್ ಓ I rating ಇರೋದು ಒಂದು ಫೋರ್ ಹಂಡ್ರೆಡ್ ಅಂಡ್ ಇನ್ನೊಂದು ಟೂ ಹಂಡ್ರೆಡ್. ಓಕೆ, ಟೂ ಹಂಡ್ರೆಡ್ ನಲ್ಲಿ ಓ I data ಕಡಿಮೆ ಇದೆ ತರ್ಟಿ ಲ್ಯಾಕ್ಸ್, because market ಕೆಳಗಡೆ ನುಗ್ತಾ ಇದೆ. So that is by twenty two four hundred call ನಲ್ಲಿ ಹೆವಿ ರೇಟಿಂಗ್ ಇದೆ. ಸೊ ಇದೇ ರೇಂಜ್ ಒಳಗಡೆ ನೀವು ಸ್ಟ್ರಾಂಗಲ್ ಕೂಡ ಮಾಡಬಹುದು ಟ್ವೆಂಟಿ ಟು ಟೂ ಹಂಡ್ರೆಡ್ ಮತ್ತು ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ಗೆ ಕಾಲು ಮತ್ತು ಪುಟ್ನ ಸೆಲ್ ಮಾಡಿ. ಈ ರೀತಿ ನೀವೇನ್ ಮಾಡ್ತೀರಿ, ಓ I data ಚೆನ್ನಾಗಿ ಓದ್ಕೊಳ್ತೀರಿ. Okay, next go to the bank Nifty. Bank Nifty ಏನಾಗಿದೆ? ಸೊ ಬ್ಯಾಂಕ್ ನಿಫ್ಟಿಗೆ ಒಂದು ಒಂದು ಪಾಯಿಂಟ್ ಆಫ್ ಹೇಳ್ತೀನಿ ನೋಡ್ಕೊಡ್ರಿ. ನಾವು ಫಸ್ಟ್ ಗೆ ಡೇ ಕ್ಯಾಂಡಲ್ ಸ್ವಿಚ್ ಮಾಡೋಣ, ಆಮೇಲೆ ಈ ಪಾಯಿಂಟಿಗೆ ಬರೋಣ. ಓಕೆ, ಡೇ ಕ್ಯಾಂಡಲ್ ಪ್ರಕಾರ ಮಾರ್ಕೆಟ್ ಕಂಟಿನ್ಯೂಸ್ಲಿ ಸೆಲ್ಲಿಂಗ್ ಆಗ್ತಿದೆ. ಯಾವ ದಿನ ನಾವು ಸೆಲ್ಲಿಂಗ್ ಅಂತ ಪ್ಲಾನ್ ಹಾಕಿದ್ವಿ, ಈ ದಿನ ನೆಕ್ಸ್ಟ್ ಡೇ ಇಂದ ಸೆಲ್ಲಿಂಗ್ ಅಂತ ವಿಚಾರ ಮಾಡಿದ್ವಿ. ಯಾಕೆ? ಇಲ್ಲೊಂದು ಚಾನಲ್ ಪ್ಯಾಟರ್ನ್ ನಾವು ಡ್ರಾ ಮಾಡಿದ್ವಿ. Let us see here, ಮಾಡಿದ್ವಾ ಇಲ್ಲ ಅಂತ ಗೊತ್ತಾಗ್ತದೆ. ಸಿ here, ಈ ಚಾನಲ್ ಪ್ಯಾಟರ್ನ್ ಡ್ರಾ ಮಾಡಿದ್ವಿ. ಆವಾಗ ಅಲ್ಲಿಂದ ಮಾರ್ಕೆಟ್ ರಿಜೆಕ್ಟ್ ಆಗಿತ್ತು, ಫಿಫ್ಟಿ ತೌಸಂಡ್ ಆಸ್ಪಾಸ್ ಸಮೀಪ ಹೋಗಿ. ಆವಾಗಲೇ ವಿಚಾರ ಮಾಡಿದ್ವಿ ಮಾರ್ಕೆಟ್ ಈ ಸ್ವಿಂಗ್ ಇಂದ ಇಲ್ಲಿವರೆಗೂ ಬರಬಹುದು ಅಂತ. ಸೊ ಅದೇ ರೀತಿ ಮಾರ್ಕೆಟ್ ಈಗ ಕೆಳಗಡೆ ಕಂಟಿನ್ಯೂಸ್ಲಿ ಬರ್ತಿದೆ. ಓಕೆ, ಫಸ್ಟ್ ಆಫ್ ಆಲ್ ಅದಂತೂ ಕ್ಲಿಯರ್ ಆಯ್ತಾ? Okay, clean up all these drawings and moving average ನೋಡೋಣ. ಮೂವಿಂಗ್ ಎವರೇಜ್ ನೋಡಿದ್ರೆ ಇವತ್ತು twenty day moving average breach ಆಗಿದೆ, that is forty eight thousand four zero nine. So next level support ಬರೋದು ಆಸ್ ಟೆಕ್ನಿಕಲ್ ಮೂವಿಂಗ್ ಎವರೇಜ್ ಪ್ರಕಾರ forty seven thousand five seventy four, ಅಂದ್ರೆ ಅಲ್ಲಿಂದ ಒಂದು ಏಳ್ನೂರು ಪಾಯಿಂಟ್ ಕೂಡ ಅನ್ನಬಹುದು. ಓಕೆ, ಒಂದು ಮೂವಿಂಗ್ ಎವರೇಜ್ ಅಲ್ಲಿ ಥಿಂಕ್ ಮಾಡಿದ್ರ ಓಕೆ, ನಾವು coming back to the one hour candle. One hour candle ಬಂದ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಕೊಳ್ಳಿ. ಮಾರ್ಕೆಟ್ ಅಂತೂ ನಿಲ್ಲೋ ಪರಿಸ್ಥಿತಿಯಲ್ಲಂತೂ ಇಲ್ಲ ಅಂತ ಅನಿಸ್ತದೆ, because you can see ನಿನ್ನೆ ಏನ್ ಮಾಡಿದ್ವಿ, ಇದು ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದ್ವಿ. Okay, watch it here, trend line draw ಮಾಡಿದ್ವಿ ಅಂಡ್ ಟ್ರೆಂಡ್ ಲೈನ್ ಇವತ್ತು ಬ್ರೀಚ್ ಕೂಡ ಆಗಿದ್ದಾನೆ. ಆಮೇಲೆ ನೀಟಾಗಿ ಎಕ್ಸಾಂಪಲ್ ನಾವು ಮಾತಾಡಿರೋ ಲೆವೆಲ್ ಯಾವಪ್ಪ ಅಂದ್ರೆ forty eight thousand six seven hundred to eight hundred level. ಅದು ಬ್ರೇಕ್ ಕೂಡ ಮಾಡಿ market forty eight five hundred ಸಮೀಪ ಅಥವಾ ಅದಕ್ಕಿಂತ ಕೆಳಗಡೆ ಬಂದು ಕೂತ್ಕೊಂಡಿದ್ದಾನೆ. So major level of supports ಎಲ್ಲಿದೆ, ರೆಸಿಸ್ಟೆನ್ಸ್ ಎಲ್ಲಿದೆ ಮಾರ್ಕ್ ಮಾಡೋಣ. So major resistance is here sir. ಇವತ್ತಿನ ಬ್ರೇಕ್ಔಟ್ ಡೌನ್ ಲೆವೆಲ್ ಯಾವುದು, forty eight thousand seven hundred level. Okay, major resistance support ಎಲ್ಲಿದೆ, ನಿಂತ್ಕೊಂಡಿರೋ ಲೆವೆಲ್ ಸಪೋರ್ಟ್ ಇದೆ ಸರ್.
ಓಕೆ, ಇದ್ಯಾಕೆ ಅಂತ ಗೊತ್ತಾಗ್ತದೆ ನಿಮಗೆ. ಸಿ, ಯಾಕೆ ಇಲ್ಲಿ ಸಪೋರ್ಟ್ ಇದೆ? ಮಾರ್ಕೆಟ್ ನಿಂತ್ಕೊಂಡಿದ್ದಾನೆ ನಿಂತ್ಕೊಂಡಿದ್ದಾನೆ, ಈಗ ಕೂಡ ಅಲ್ಲೇ ನಿಂತ್ಕೊಳ್ತಿದ್ದಾನೆ. ಇದು ಯಾವ್ದಪ್ಪ ಲೆವೆಲ್ ಅಂದ್ರೆ forty eight thousand one thirty ಆಸ್ಪಾಸ್, what forty eight one hundred ಅಂತ ತಿಳ್ಕೊಂಡ್ರು ಅಡ್ಡಿನೇ ಇಲ್ಲ. ಸೊ ಹಿಂದಗಡೆ ಸ್ವಲ್ಪ ಜಗ್ಗಿದ್ರು ಕೂಡ ನೋಡ್ಕೊಳ್ರಿ, ಇಲ್ಲಿ ಮೇಜರ್ ಸಪೋರ್ಟ್ ಅಂತ ಯಾಕೆ ಅಂತ ಗೊತ್ತಾಗ್ತದೆ. ಓಕೆ, ಮಾರ್ಕೆಟ್ ಈ ಜಾಗನ ಜಾಸ್ತಿ ರೆಸ್ಪೆಕ್ಟ್ ಕೊಟ್ಟಿದ್ದಾನೆ as a sellers point of view and the buyers point of view. ಈಗ ನಿಂತಿರುವ ಲೆವೆಲ್ ಏನದಪ್ಪ, forty eight thousand exactly forty eight thousand one hundred level. ಇದನ್ನ ಬ್ರೇಕ್ ಆದ್ರೆ ನಿಮಗೆ ಈಸಿಯೆಸ್ಟ್ ಸಪೋರ್ಟ್ ಲೆವೆಲ್ ನೆಕ್ಸ್ಟ್ ಸಿಗೋದು ಅಂದ್ರೆ forty seven thousand seven hundred fifty level. ಅದನ್ನು ಕೂಡ ಹಾರಿಜೆಂಟಲ್ ಲೈನ್ ಹಾಕಿ ಇಟ್ಕೊಳ್ಳೋಣ. Okay, done. Okay, easiest way thinking ಆಗಿದೆ. ಓಕೆ, ಫಿಫ್ಟೀನ್ ಮಿನಿಟ್ಸ್ ಬರೋಣ. ಸೊ ಮಾರ್ಕೆಟ್ ನಲ್ಲಿ ಶಾರ್ಟ್ ಕವರಿಂಗ್ ಬರಬಹುದಾ? Yes, any time can be happen. So ಮೇಲ್ಗಡೆಯಿಂದ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೋಬಹುದಾ? ನೀಟ್ ಆಗಿದೆಯಾ ನೋಡ್ಕೊಡ್ರಿ. Yes, this is a neatest of neat trend line ಆಗಿದೆ. ಯಾಕೆ? ಮಾರ್ಕೆಟ್ ನಲ್ಲಿ ಎಲ್ಲಾ ಪಾಯಿಂಟ್ಸ್ ಅನ್ನ ಕರೆಕ್ಟ್ ಆಗಿ ನಾವು ಏನ್ ಮಾಡಿದ್ವಿ, ಪಾಯಿಂಟ್ ಮಾಡ್ಕೊಂಡಿದ್ವಿ, ಪಿನ್ ಮಾಡ್ಕೊಂಡಿದ್ವಿ. ಸೊ ಮಾರ್ಕೆಟ್ ನಮಗೆ ಫ್ಲಾಟ್ ಓಪನ್ ಆದ ಅಂತ ಕೊಟ್ಟು ಫೋರ್ಟಿ ಏಟ್ ಫೋರ್ ಹಂಡ್ರೆಡ್ ಅಥವಾ forty eight thousand three hundred open ಆಗ್ತಾ ಇದ್ರೆ there is highest positive, market smoothly ಮೇಲ್ಗಡೆ ಹೋಗಿ ಮತ್ತೆ ಇಲ್ಲಿ ರಿಜೆಕ್ಷನ್ ಸಿಗ್ಬೋದು. ಯಾವ್ದಪ್ಪ ಲೆವೆಲ್ ಅಂದ್ರೆ forty eight six fifty to seven hundred level. ಇಲ್ಲಿ ಟ್ರೆಂಡ್ ಲೈನ್ ರಿಜೆಕ್ಷನ್ ಕೂಡ ಇದೆ, ಅದರ ಜೊತೆಗೆ earlier break down level resistance ಆಗಿರುತ್ತೆ forty eight seven hundred is gonna be a major resistance level. So ಅದಕ್ಕಿಂತ ನೂರು ಪಾಯಿಂಟ್ ಮುಂಚೆನೆ ಫೋರ್ಟಿ ಏಟ್ ಸಿಕ್ಸ್ ಹಂಡ್ರೆಡ್ ನೀವು ರೆಸಿಸ್ಟೆನ್ಸ್ ಅಂತ ತಿಳ್ಕೋಬಹುದು. ಓಕೆ, ಫೈನ್. Then market ನಲ್ಲಿ in case gap down gap up open ಆದ್ರೂ ಕೂಡ there is a possibility market ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ನಿಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕ ಅಲ್ಲಿಂದ ಸೆಲ್ಲಿಂಗ್ ಹೊಡಿತೀರಿ. Position gonna be very very easy here. ನಾಳೆ ಎಕ್ಸ್ಪೈರಿ ಕೂಡ ಇದೆ. ಸೊ that is why ನೀವೇನ್ ಮಾಡ್ತೀರಿ, ಇದು ಸಮೀಪ ಇಲ್ಲಿ ಬಂದ್ರೆ forty eight eight hundred seven hundred level ಬಂದ್ರೆ ನೀವೇನ್ ಮಾಡ್ತೀರಿ, ಇಲ್ಲಿಂದ ಮೇಲ್ಗಡೆಯಿಂದ ಕಾಲ್ಗಳನ್ನ ಸೆಲ್ ಮಾಡ್ತೀರಿ ಅಥವಾ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ಗೆ ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೊಳ್ತೀರಿ. ಅಂದ್ರೆ forty eight five hundred maximum point close ಆಗಬಹುದು ಅನ್ನೋದಿದೆ, because round number psychology. Okay, ಈ ರೀತಿ ಥಿಂಕ್ ಮಾಡಿದ್ರ ಫೈನ್. ಓಕೆ, ಇಲ್ಲಿ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಓಪನ್ ಆಗಿ ಮೇಲ್ಗಡೆ ಹೋಗಿ ಇಲ್ಲಿ ರಿಜೆಕ್ಷನ್ ಆಗೋ ಫೇಸ್ ಕೂಡ ಡಿಸ್ಕಷನ್ ಮಾಡಿದ್ವಿ. ಸೊ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನಾದರೂ ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ forty eight thousand one hundred level break down ಮಾಡಿದ್ರೆ ನೆಕ್ಸ್ಟ್ ಇಮಿಡಿಯೇಟ್ ಸಪೋರ್ಟ್ ಇರೋದು forty eight thousand level. Okay, so round number psychology ಇರೋದ್ರಿಂದ ಮಾರ್ಕೆಟ್ ಇಲ್ಲಿ ಸ್ವಲ್ಪ ಒದ್ದಾಡಿಸ್ತಾನೆ, ಮಾರ್ಕೆಟ್ ಹೆಚ್ಚು ಕಡಿಮೆ ಮಾಡ್ತಾನೆ. ಸೊ ಒಂದು ನೂರು point forty eight forty seven nine hundred ಹೋಗಿ ಹೋಗ್ಬೋದು. ಆಮೇಲೆ ಮತ್ತೆ ಬಂದು forty eight thousand at the expiry close ಕೊಡಬಹುದು. ಸೊ ಸೊ ಇಲ್ಲಿ ಕಾಶಿಯಸ್ನೆಸ್ ಏನ್ ಬೇಕಾದ್ರೆ ಮೇಲ್ಗಡೆ ಕೂಡ ಸ್ವಲ್ಪ ಕಷ್ಟ ಇದೆ ಅಂಡ್ ಕೆಳಗಡೆ ಕೂಡ ಸ್ವಲ್ಪ ಕಷ್ಟ ಇದೆ. ಯಾಕೆ? ಇಲ್ಲಿ ರೌಂಡ್ ನಂಬರ್ ಸೈಕಾಲಜಿ, ಇಲ್ಲಿ ಮೇಲ್ಗಡೆ ಅರ್ಲಿಯರ್ ರಿಜೆಕ್ಷನ್ಸ್ ಲೆವೆಲ್ಗಳು ಸಬ್ ರಿಜೆಕ್ಷನ್ ಪ್ರಾಬ್ಲಮ್ಸ್ ಇದೆ. ಸೊ ಈಸಿಯೆಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ above this level forty eight thousand seven hundred level ಮೇಲ್ಗಡೆ ನಿಂತ್ಕೊಳ್ತಿದ್ದಾನಪ್ಪ, ಹೈಯರ್ ಲೋ ಮಾಡ್ತಿದ್ದಾನೆ ಅಂದ್ರೆ ನಮ್ಮ ಪ್ರತಿಯೊಂದು ಲೆವೆಲ್ಗಳು ಓಪನ್ ಆಗ್ತದೆ. ಯಾವ್ದಪ್ಪ ಅಂದ್ರೆ forty nine thousand, forty nine two hundred, four hundred six hundred ಇವೆಲ್ಲ ಓಪನ್ ಆಗ್ಬೇಕಂದ್ರೆ ಮಾರ್ಕೆಟ್ ಇದರ ಮೇಲ್ಗಡೆ ನಿಂತ್ಕೋಬೇಕು. Okay, and one more easy setup is this one. ಇದ್ರ ಕೆಳಗಡೆ ಹೋದ್ರೆ ಪುಟ್ ಬೈ ಮಾಡೋದಕ್ಕಿಂತ ಹೆಚ್ಚಿಂದು ಸರ್ ಕಾಲ್ ಸೆಲ್ ಮಾಡಿ ಈಸಿಯೆಸ್ಟ್ ವೇ ಆಫ್ ಮನಿ ಮಾಡಬಹುದು, ದುಡ್ಡನ್ನ ಮಾಡಬಹುದು ಇಲ್ಲಿ. Done, easily understanding gap up. And in case gap down huge ಕೂಡ ಅದನ್ನ ತಿಳ್ಕೊಟ್ರೆ ಫೋರ್ಟಿ ಏಟ್ ತೌಸಂಡ್ಗೆ ಓಪನ್ ಆಗಿದೆ ಮಾರ್ಕೆಟ್. ಅವಾಗ ಒಂದು ಪ್ರಯತ್ನ ಏನಿರ್ತದಂದ್ರೆ ಯೂಶಲಿ ಈ ಅರ್ಲಿಯರ್ ಸಪೋರ್ಟ್ ಅನ್ನ ಟೆಸ್ಟ್ ಮಾಡ್ತಾರೆ. ಫೋರ್ಟಿ ಏಟ್ ತ್ರೀ ಹಂಡ್ರೆಡ್ ಆಸ್ಪಾಸ್ ಇಲ್ಲಿ ಬಂದಾಗ, ಈ ಟ್ರೆಂಡ್ ಲೈನ್ ಸಮೀಪ ಬಂದಾಗ ನೀವೇನ್ ಮಾಡ್ತೀರಿ, ಸೆಲ್ಲಿಂಗ್ಸ್ ನ ಕ್ರಿಯೇಟ್ ಮಾಡ್ಕೊಳ್ತೀರಿ. ಲೈಕ್ ಬೇರ್ ಕಾಲ್ ಸ್ಪ್ರೆಡ್ ಕೂಡ ಮಾಡ್ಬೋದು. Forty eight three hundred put buy ಮಾಡ್ತೀರಿ, ಆಮೇಲೆ ಫೋರ್ಟಿ ಏಟ್ ತೌಸಂಡ್ ಪುಟ್ ಸೆಲ್ ಮಾಡ್ತೀರಿ. So easiest way market forty eight thousand ಆಸ್ಪಾಸ್ close ಕೊಟ್ರೆ ನಿಮ್ ಫುಲ್ ತೀಟಾ ಡಿಗೆ ವಿತ್ ಆಪ್ಷನ್ ಸೆಲ್ಲಿಂಗ್ ಮೋಡ್ ನಲ್ಲಿ ನೀವು ದುಡ್ಡು ಮಾಡ್ಕೊಳ್ತೀರಿ. Right, next go to the option chain. Option chain ಅಲ್ಲಿ ನೋಡಿದ್ರೆ ಹೈಯೆಸ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ ಆಸ್ ಆಫ್ ನಾವು forty eight thousand seven hundred highest resistance. ಅದರ ಪ್ರಕಾರ ಅಲ್ಲಿ ಓ ಡೇಟಾ ಎಲ್ಲಿ ಬಿಲ್ಟ್ ಅಪ್ ಇದೆ, ಎಷ್ಟಿದೆ ನೋಡ್ಕೊಳ್ಳಿ, ಈಸಿ ಆಗ್ತದೆ. ರೈಟ್, ನಾವು forty eight five hundred is technically round number ಇರೋದ್ರಿಂದ ಮೂವತ್ತು ಲಕ್ಷ ರೈಟಿಂಗ್ ಆಗ್ತದೆ. ಸೊ ಮೇಲ್ಗಡೆ ಹದಿನಾಲ್ಕು, ಹದಿನೇಳು, ಹತ್ತೊಂಬತ್ತು, ಹದಿನೇಳು ಇವೆಲ್ಲ ರೈಟಿಂಗ್ಸ್ ಕೂಡ ಇವೆ. ಇಲ್ಲೆಲ್ಲ ಕಾಲ್ ರೈಟರ್ಸ್ ಇವೆ. ಸೊ ಇದನ್ನ ನೀವು ಪುಟ್ ಸೈಡ್ ನಲ್ಲಿ ನೋಡ್ಕೊಂಡ್ರೆ forty eight two hundred out of money put ನಲ್ಲಿ ಬಿಟ್ಬಿಟ್ರೆ ಹೈಯೆಸ್ಟ್ ಕುತ್ಕೊಂಡಿರೋದೇ ಫೋರ್ಟಿ ಏಟ್ ತೌಸಂಡ್ ಪುಟ್ ನಲ್ಲಿ. ಸೊ ಇದನ್ನ ಬ್ರೀಚ್ ಆದರೆ ಮಾರ್ಕೆಟ್ ನಮಗೆ ಸ್ವಲ್ಪ ವೀಕ್ ಆಗುತ್ತೆ. ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ಅಥವಾ forty seven thousand four hundred ಲೆವೆಲ್ಗಳು ಕೂಡ ಓಪನ್ ಆಗ್ತದೆ. ಬಟ್ ಆಸ್ ಆಫ್ ನಾವು ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ ನಾವು ಸಪೋರ್ಟ್ ಅಂತ ಮಾರ್ಕ್ ಮಾಡ್ಕೊಂಡಿದೀವಿ. Market forty eight thousand breach ಆದ್ರೆ forty seven thousand eight hundred ವರೆಗೂ ನೀವು ಟಾರ್ಗೆಟ್ ಮಾಡಬಹುದು. End of the day market forty seven eight hundred ವಾಪಸ್ ರಿಕವರ್ ಆಗಿ ಫೋರ್ಟಿ ಏಟ್ ತೌಸಂಡ್ ಬಂದು ಕ್ಲೋಸ್ ಆಗುವ ಸಾಧ್ಯತೆಯನ್ನು ಕೂಡ ಇದೆ, because round number psychology. So ಈ ರೀತಿ ಅರ್ಥ ಮಾಡ್ಕೊಂಡಿದ್ರ ಫೈನ್. ಸೊ ಹೈಯೆಸ್ಟ್ ರೈಟಿಂಗ್ ಇಲ್ಲಿರೋದು ಫೋರ್ಟಿ ನೈನ್ ತೌಸಂಡ್ ಲೆವೆಲ್ ಇದೆ. ಓಕೆ, ಆಸ್ ಆಫ್ ನಾವು ನಾಳೆ ಕೂಡ ಇದು ಝೀರೋ ಆಗ್ಬೋದು, ಮೂವತ್ತು ರೂಪಾಯಿ ಆಸ್ಪಾಸ್ ಇದೆ. ಸೊ ಔಟ್ ಆಫ್ ಮನಿ ಒಳಗಡೆ ಥಿಂಕ್ ಮಾಡಿದ್ರೆ ನೀವು ಈ ಮೂವತ್ತು ರೂಪಾಯಿ ಮತ್ತು ಹೊರಗಡೆ ಇರುವ ಮೂವತ್ತು ರೂಪಾಯಿ like forty seven thousand six hundred ಲೆವೆಲ್ಗಳನ್ನ strangle ಅಂತ ಸೆಲ್ ಮಾಡ್ತೀರಿ. ಮೂವತ್ತು ಇಪ್ಪತ್ತಾರ ಐವತ್ತು ರೂಪಾಯಿ ಆದ್ರೂ ಪ್ರೀಮಿಯಂ ಇಲ್ಲಿ ತಿನ್ನಬಹುದು ಈಸಿಲಿ. ಸೊ ಈ ರೀತಿ ನೀವು ಆಪ್ಷನ್ ಚೈನ್ ನ ನೀಟಾಗಿ ಓದ್ಕೊಳ್ತೀರಿ. Next go to the bank Nifty. Bank ನಿಫ್ಟಿನಲ್ಲಿ ಏನೇನ್, ಓಕೆ, ಫಿನ್ ನಿಫ್ಟಿ ಫಿನ್ ನಿಫ್ಟಿನಲ್ಲಿ ಏನೇನು ಥಿಂಕ್ ಮಾಡ್ತೀರಿ? ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ನಿನ್ನೆ ನಾವು ಡಿಸ್ಕಷನ್ ಮಾಡಿದ ಪ್ರಕಾರ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಮಾರ್ಕೆಟ್ ಏನಾಗಿದೆ, ಬ್ರೇಕ್ ಡೌನ್ ಆಗ್ತಾ ಬಂದಿದೆ. ಓಕೆ, ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ತೋರಿಸ್ತೀನಿ. ಏನಂದ್ರೆ ಸಿಯರ್ ಅರ್ಲಿಯರ್ ಮಾರ್ಕೆಟ್ ಇದನ್ನ ರಿಜೆಕ್ಷನ್ ಫೇಸ್ ಮಾಡ್ತಾ ಇತ್ತು, ಸಪೋರ್ಟ್ ತರ ಎಷ್ಟೋ ಸಲ ಫೇಸ್ ಮಾಡೋದು, ಇವತ್ತು ಬ್ರೇಕ್ ಡೌನ್ ಮಾಡಿದೆ. So this is not easiest way to market ನ ಇದನ್ನ ಟ್ರ್ಯಾಕ್ ಮಾಡೋದಕ್ಕೆ ಅಥವಾ ಕ್ಯಾಚ್ ಮಾಡ್ಲಿಕ್ಕೆ. Twenty one thousand seven forty five level. Okay, ಕೆಳಗಡೆ ಇನ್ನೊಂದು ನೋಡ್ಕೊಳ್ಳಿ ಸರ್, ಅರ್ಲಿಯರ್ ಮೇಜರ್ ರಿಜೆಕ್ಷನ್ ಇದ್ದಿದ್ದು ಬ್ರೇಕ್ಔಟ್ ಆದ್ಮೇಲೆ ಮಾರ್ಕೆಟ್ ಇದನ್ನ ಬ್ರೇಕ್ ಡೌನ್ ಮಾಡಿರ್ಲಿಲ್ಲ. Twenty one six hundred level market ಅದನ್ನೂ ಬ್ರೀಚ್ ಮಾಡಿದೆ, ಅದು twenty one five thirty seven close ಆಗಿದೆ expiry. So there is a possibility market ನಿಮಗೆ ಡೌನ್ ಟ್ರೆಂಡ್ ಶೋಕಾಸ್ ಮಾಡಬಹುದು ಅನ್ನೋ ಚಾನ್ಸ್ ಇದೆ. ಸೊ ಇಲ್ಲೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿ ಇಟ್ಕೊಂಡಿರ್ತೇನೆ ಅರ್ಲಿಯರ್ಲಿ. ಓಕೆ, ಯಾವ ರೀತಿ ಅಂತಾರೆ ಮಾರ್ಕೆಟ್ ಇಲ್ಲಿ ಸಪೋರ್ಟ್ ಇದೆ, ಇಲ್ಲಿ ಸಪೋರ್ಟ್ ಇದೆ, ಮೇಜರ್ ಬಂದ್ ನಿಂತ್ಕೊಳ್ಳೋ ಲೆವೆಲ್ ಅಪ್ಪ ಅಂದ್ರೆ twenty one five hundred level.
ಇಲ್ಲಿಂದ ಮಾರ್ಕೆಟ್ ಏನಾದ್ರು ರೆಸ್ಯೂಮ್ ಆಗ್ತಾನ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಇಲ್ಲ ಇದನ್ನ ಬ್ರೇಕ್ ಡೌನ್ ಮಾಡಿದ್ರೆ ಸೊ ಟ್ರೆಂಡ್ ಲೈನ್ ಬ್ರೀಚ್ ಆಗುತ್ತೆ, ಮಾರ್ಕೆಟ್ ಲೋವರ್ ಆದ್ರೆ ಫಸ್ಟ್ ಟಾರ್ಗೆಟ್ ಮಾಡೋದು twenty one three hundred and open the window for twenty one two hundred. Easiest way of thinking here. ಕೆಳಗಡೆ ಆದ್ರೆ ಇನ್ ಕೇಸ್ ಮಾರ್ಕೆಟ್ ನಿಮಗೆ ಫ್ಲಾಟ್ ಓಪನ್ ಆಗಿದಾನಪ್ಪ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ಗೆ ಅಥವಾ ಗ್ಯಾಪ್ ಅಪ್ ಅಥವಾ ಓಪನ್ ಆಗಿದೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಸಮೀಪ ಅಂದ್ರೆ the highest possibility market ಇಲ್ಲಿ ಹೋಲ್ಡ್ ಮಾಡಿದ ಪ್ಯಾಟರ್ನ್ ಸೆಲ್ ಬೈಯಿಂಗ್ ಸಿಗ್ತಾ ಅಂದ್ರೆ twenty one seven thirty is going to be our target here. Easiest way of thinking ನಾವು. ಓಕೆ, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಮಾಡ್ತಾನೆ, then ಆ ಸಿಚುವೇಶನ್ ಅಲ್ಲಿ ಏನ್ ಮಾಡ್ತೀರಿ, twenty one six fifty open ಆಗಿದೆ. So it's a good news sir. Market ನಿಮಗೆ ಸಪೋರ್ಟ್ ನಲ್ಲಿ ವಾಪಸ್ ಮತ್ತೆ ರೀಕ್ಲೇಮ್ ಮಾಡಿದ್ರಿಂದ ಹೈಯರ್ ಲೋ ಮಾಡಿದ್ರೆ ನೀವೇನ್ ಮಾಡ್ತೀರಿ, ಟ್ವೆಂಟಿ ಒನ್ ಸೆವೆನ್ ಫಿಫ್ಟಿ ಮಾಡ್ತೀರಿ. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ that is around twenty one seven hundred ಆದ್ರೆ ನೀವು ವೇಟ್ ಅಂಡ್ ವಾಚ್ ಮಾಡೋದೇನು, ಈ ಬೌಂಡ್ರಿ ಬಂದ ಮೇಲೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, then you go for sell twenty one seven fifty ಇಂದ ಹಿಡಿದು twenty one six hundred six thirty ಆಸ್ಪಾಸ್ ಟಾರ್ಗೆಟ್ ಮಾಡಿ ಎಕ್ಸಿಟ್ ಆಗ್ತೀರಿ. ಈ ರೀತಿ ಥಿಂಕ್ ಮಾಡಿದ್ರೆ ಕೆಲವೊಮ್ಮೆ ಗ್ಯಾಪ್ ಡೌನೇ ಆಗಿದ್ದಾನೆ sir, twenty one thousand four hundred fifty ಆಸ್ಪಾಸ್ ಹಿಂಗೆ ಓಪನ್ ಆಗಿದ್ದಾನೆ, ಬ್ರೇಕ್ ಡೌನ್ ಓಪನ್ ಆಗಿದ್ದಾನೆ ಈ ರೀತಿ. ಆವಾಗ ಏನ್ ಮಾಡ್ತೀರಪ್ಪ ಅಂದ್ರೆ ಲೋವರ್ ಆಗ್ಲಿಕ್ಕೆ ಬಿಡ್ತೀರಿ ಮಾರ್ಕೆಟ್ ನಲ್ಲಿ. ಲೋವರ್ ಹೈ ಅಂದ್ರೆ ಏನು ಸರ್, ಮಾರ್ಕೆಟ್ ನೋಡಿ ಹಿಂಗ್ ಕೆಳಗಡೆ ಬರ್ತಾನೆ, ಲೋವರ್ ಹೈ ಮಾಡ್ತಾನೆ, ಈ ಲೋನ ಬ್ರೇಕ್ ಮಾಡ್ತಾನೆ, ಆಮೇಲೆ ಮೊಮೆಂಟಮ್ ಕಂಟಿನ್ಯೂ ಆಗ್ತಲ್ಲ. ಅದೇ ರೀತಿ ಇಲ್ಲೂ ಕೂಡ ಆಗ್ಬೋದು. ಲೋ ಬ್ರೇಕ್ ಆಗುವಾಗ ನೀವು ಎಂಟ್ರಿ ಮಾಡ್ತೀರಿ, ಸ್ಟಾಪ್ ಲಾಸ್ ಇಟ್ಕೊಳ್ತೀರಿ, target twenty one three hundred, twenty one two hundred, windows are open. Okay, flat open ಆದ್ರೆ ಯೂಶಲಿ ಈ ಕಡೆ ಇಲ್ಲೆಲ್ಲ ಓಪನ್ ಆಗ್ತಿದ್ರೆ ಟೈಮ್ ಪಾಸ್ ಆಗ್ತಿದ್ರೆ ಆದಷ್ಟು ಅವಾಯ್ಡ್ ಮಾಡ್ತೀರಿ. Okay, the easiest way of thinking is sir above this one easy ಇದೆ. ಓಕೆ, ಇಲ್ಲಿಂದ ಸೆಲ್ಲಿಂಗ್ ಸಿಗ್ತಾ ಅಂದ್ರೆ ಈಸಿ ಇದೆ. ಓಕೆ, ಅಂಡ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ ಈಸಿ ಇದೆ. ಸೊ ಎಂತ ಎಲ್ಲ ನೀವು ಈಸಿ ವೇಗಳನ್ನ ಕಂಡಿಟ್ಕೊಳ್ತೀರಿ. ಇವತ್ತೇ ಇದ್ರದ್ದು ಫಿನ್ ನಿಫ್ಟಿ ಎಕ್ಸ್ಪೈರಿ ಆಗೋದ್ರಿಂದ ನಾವು ಇದ್ರದ್ದು ಆಪ್ಷನ್ ಚೇಂಜ್ ನೋಡಿ ಉಪಯೋಗ ಇಲ್ಲ. ಓಕೆ, ಎನಿವೆ ಇಲ್ಲಿ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿರ್ತೀವಿ. ಏನೂ ಚೇಂಜಸ್ ಇಲ್ಲ ಅಂದ್ರೆ ನಾವು ಏನೂ ಪೋಸ್ಟ್ ಮಾಡಿರೋದಿಲ್ಲ. ಸೊ that is why ಇವತ್ತು ಜಾಸ್ತಿ ಪೋಸ್ಟ್ ಮಾಡಿರಲಿಲ್ಲ. ಮಾರ್ಕೆಟ್ ನಮಗೆ ನಾವು ಏನು ಚೇಂಜ್ ಮಾಡಿರೋ ಬಗ್ಗೆ ಯಾವುದೇ ಪಾಯಿಂಟ್ಸು ಇರಲಿಲ್ಲ. ಸೊ ಅದಕ್ಕೋಸ್ಕರ ಯಾವುದೇ ಪಾಯಿಂಟ್ಸ್ಗಳು ಜಾಸ್ತಿ ಟೆಲಿಗ್ರಾಮ್ ನಲ್ಲಿ ಅಪ್ಡೇಟ್ ಮಾಡಿರಲಿಲ್ಲ. ನಾಳೆ ಇನ್ ಕೇಸ್ ಏನೋ ನಾವು ಡಿಸ್ಕಷನ್ ಮಾಡಿದ್ವಿ, ಅವ್ರ ಏನು ಚೇಂಜಸ್ ಇದ್ರೆ ನಮ್ಗೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತಿರ್ತೀವಿ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ಅದ್ರ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗ್ಬೋದು. ಓಕೆ, ಇದೇ ಇಪ್ಪತ್ತೆಂಟು ಮೇದಿಂದ ಅಥವಾ ಜೂನ್ ಒಂದರ ಒಳಗಡೆ ನಾವು ಬ್ಯಾಚ್ ನಂಬರ್ ಫೈವ್ ನ ಶುರು ಮಾಡ್ತಿದೀವಿ. ಇನ್ ಕೇಸ್ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸ್ಟಾಕ್ ಮಾರ್ಕೆಟ್ ಕ್ಲಾಸಸ್ ಇಂದ ಕನ್ನಡದಲ್ಲಿ ಕಲೀಲಿಕ್ಕೆ ನಮ್ ಜೊತೆ ನೀವು ಜಾಯ್ನ್ ಆಗ್ಬೋದು. ಅದ್ರ ಬಗ್ಗೆ ಏನೇನ್ ಫೀಚರ್ಸ್ ಇದೆ ಅಂತ ಕಂಪ್ಲೀಟ್ಲಿ ಸಿಲೆಬಸ್ ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗ್ತದೆ. ಓದ್ಕೊಳ್ಳಿ, ಚೆನ್ನಾಗಿ ಓದ್ಕೊಂಡು ಯಾವುದೇ ಫೋರ್ಸ್ ಇಲ್ಲದೆ ನೀವು ಜಾಯ್ನ್ ಆಗ್ಬಹುದು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.